ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವಿನ ಹಂಗಾಮ ಶುರುವಾಗಿದೆ ಕಳೆದ ಹದಿನೈದು ದಿನಗಳಿಂದ ಮಾವಿನ ಹಂಗಾಮ ಶುರುವಾದಾಗಿಂದ ಏನು ಕುಯಿಲು ಮಾಡ್ತಾ ಇದ್ದಾರೆ ಮಾವಿನಕಾಯಿಗೆ ಬೆಲೆ ಇಲ್ಲದೆ ನಮ್ಮ ಮಾವು ಬೆಳೆಗಾರರು ಸಂಕಷ್ಟಕ್ಕಿಡಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವ ಪ್ರದೇಶ ಶ್ರೀನಿವಾಸಪುರ ತಾಲೂಕಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಎರಡು ಭಾಗದಷ್ಟು ಕೋಲಾರದಲ್ಲಿ ಮಾವನ ಉತ್ಪತ್ತಿ ಮಾಡ್ತಾ ಇದೀವಿ ಮೂರನೇ ಒಂದು ಭಾಗದಷ್ಟು ಶ್ರೀನಿವಾಸಪುರ್ನಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೀವಿ ಇಷ್ಟು ಮಾವಿನ ಕಾಯಿಯನ್ನು ನಾವು ಉತ್ಪತ್ತಿ ಮಾಡ್ತಾ ಇದ್ರು ಕಾರ್ಖಾನೆಗಳಿಂದ ವಂಚಿತರಾಗಿದ್ದೀವಿ ನಮ್ಮ ಮಾವಿನಕಾಯಿಯನ್ನು ಮಾರಾಟ ಮಾಡಲಿಕ್ಕೆ ಬೇರೆ ರಾಜ್ಯಗಳ ಮೇಲೆ ಅವಲಂಬಿತರಾಗಿ ಇವತ್ತು ನಾವು ಮಾವಿನಕಾಯಿಯನ್ನು ಇಷ್ಟು ವರ್ಷಗಳಿಂದ ವ್ಯಾಪಾರ ಮಾಡ್ತಲೇ ಬಂದಿದ್ವಿ ಆದರೆ ಇದೀಗಿನ ಪರಿಸ್ಥಿತಿ ಏನಾಗಿದೆ ಬೇರೆ ರಾಜ್ಯಗಳಲ್ಲೂ ಸಹ ಮಾವಿನ ಉತ್ಪತ್ತಿ ಜಾಸ್ತಿಯಾಗಿ ಅಲ್ಲಿನ ಕಾರ್ಖಾನೆಗಳವರು ಟ್ರಾನ್ಸ್ಪೋರ್ಟ್ ಜಾಸ್ತಿ ಜಾಸ್ತಿ ಆಗುತ್ತೆ ಬೇರೆ ಬೇರೆ ಕಡೆಯಿಂದ ಮಾವಿನ ಕಾಯಿನ್ನ ತಗೊಂಡಂತ ಸಂದರ್ಭದಲ್ಲಿ ಅಂತೇಳಿ ಅಲ್ಲಿನ ಮಾವಿನ ಕೈಗೆ ಅವರು ತೃಪ್ತಿ ಪಡ್ತಾ ಇರೋದ್ರಿಂದ ನಮ್ಮ ಮಾವಿನ ಕೈ ಆಗದೆ ನಮಗೆ ಅನೇಕ ತೊಂದರೆಗಳಾಗ್ತಾ ಇದೆ ನಮ್ಮಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕಾರ್ಖಾನೆಗಳಿಗಾಗುವಷ್ಟು ಮಾವನ್ನ ನಾವು ಈ ಶ್ರೀನಿವಾಸಪುರದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೇವೆ ಸುಮಾರು ಐದು ಲಕ್ಷ ಆರು ಲಕ್ಷ ಟನ್ಗಳಷ್ಟು ಮಾವನ್ನ ಈ ಭಾಗದಲ್ಲಿ ಉತ್ಪತ್ತಿ ಮಾಡ್ತಾ ಇದ್ದೇವೆ ಸೊ ಇವತ್ತು ಅಕಾಲಿಕ ಮಳೆ ಪ್ರಕೃತಿ ವಿಕೋಪಗಳಿಗೆ ತುತ್ತಾಗಿ ಮಾವಿನ ಬೆಳೆ ತುಂಬ ಕಡಿಮೆ ಆಯಿತು ತುಂಬ ಅಂದರೆ ಸುಮಾರು ಎಕರೆಗೆ ಮೂರರಿಂದ ನಾಲ್ಕು ಟನ್ನು ಇಳುವರಿ ಪಡೆಯುವಂಥ ಸಂದರ್ಭದಲ್ಲಿ ವಂಶದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಜೀರೋ ಅಥವಾ ನೈನ್ ಒನ್ ಫೋರ್ ಒನ್ ಜೀರೋ ಟ್ರಿಪಲ್ ಸಿಕ್ಸ್ ಈ ಭಾಗದಲ್ಲಿ ಯಾವುದೇ ನದಿ ನೀರಾವರಿಗಳು ಇಲ್ಲದೇ ಇರೋದ್ರಿಂದ ಮಾವಿನ ಬೆಳೆ ಮೇಲೆ ಅವಲಂಬಿತರಾಗಿ ಈ ಒಂದು ವಾತಾವರಣಕ್ಕೆ ಮಾವಿನ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋ ಹೇಳಿ ಅನೇಕ ವರ್ಷಗಳಿಂದ ಮಾವಿನ ಬೆಳೆ ಮೇಲೆ ಅವಲಂಬಿತರಾಗಿ ಸಂಸಾರಗಳನ್ನು ಸಾಗಿಸ್ತಾ ಇರ್ತಕ್ಕಂಥ ವಿಚಾರ ಜಗದ್ದೇ ಆಗಿರ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸ್ಬೇಕಾಗ್ಲಿ ಮನೆಯಲ್ಲಿ ಯಾವುದೇ ಮದುವೆ ಮುಂಜೆ ಮಾಡಿಸ್ಬೇಕಾಗ್ಲಿ ಹಬ್ಬ ಹರಿದಿನಗಳನ್ನು ಮಾಡಬೇಕಾಗ್ಲಿ ನಾವು ಕಾಯಿಲೆಗಳನ್ನು ಆಸ್ಪತ್ರೆಗಳಲ್ಲಿ ತೋರಿಸುವಂತಾಗಲಿ ಎಲ್ಲ ನಮ್ಮ ಏನು ಮನುಷ್ಯನ ಜೀವನಕ್ಕೆ ಏನು ಜೀವನೋಪಾಯಕ್ಕೆ ಬೇಕಾಗಿದೆ ಎಲ್ಲವನ್ನು ಈ ಮಾವಿನ ಬೆಳೆ ಮೇಲೆ ಅವಲಂಬಿತರಾಗಿ ಮಾವಿನಕಾಯಿಯಿಂದ ಬಂದಂತಹ ಹಣದಲ್ಲೇ ಸಂಸಾರಗಳನ್ನು ಜೀವನವನ್ನ ಸಾಗಿಸ್ತಾ ಇರತಕ್ಕಂಥ ಈ ಭಾಗಕ್ಕೆ ಇವತ್ತು ಸಿಡಿಲು ಪಡೆದಂತಾಗಿದೆ ತೀವ್ರವಾಗಿ ಬೆಲೆ ಕೃಷ್ಣವಾಗಿ ಮಾವಿನಕಾಯಿಯನ್ನು ಕೀಳುವಂತಹ ಸಂದರ್ಭ ಕೂಡ ಇಲ್ಲದಂತಾಗಿದೆ ಆದ್ದರಿಂದ ಈ ಕೂಡಲೇ ಸರ್ಕಾರ ನಮ್ಮ ಮಾವು ಬೆಳೆಗಾರರ ನೆರವಿಗೆ ಬರಬೇಕು ಮಾವಿನ ಬೆಳೆಗೆ ಕನಿಷ್ಠ ಒಂದು ಟನ್ಗೆ ಹದಿನೈದು ಸಾವಿರ ರೂಗಳ ಬೆಂಬಲ ಬೆಲೆಯನ್ನ ಕೂಡಲೇ ಘೋಷಣೆ ಮಾಡಬೇಕು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಏನು ಇವತ್ತು ಆಂಧ್ರ ಪ್ರದೇಶದ ಸರ್ಕಾರ ರೈತರ ನೆರವಿಗೆ ಬಂದು ಸುಮಾರು ಹನ್ನೆರಡು ಸಾವಿರ ರೂಪಾಯಿ ಒಂದು ಟನ್ಗೆ ಬೆಲೆ ನಿಗದಿ ಮಾಡಿಸಿ ಹಣ್ಣು ತಿರುಳು ತೆಗೆಯುವ ಕಾರ್ಖಾನೆಗಳು ಎಂಟು ರೂಪಾಯಿಗೆ ಮಾವಿನಕಾಯಿಯನ್ನು ಪರ್ಚೇಸ್ ಮಾಡಬೇಕು ನಾಲ್ಕು ರೂಪಾಯಿ ಸಹ ಇದನ್ನು ಸರ್ಕಾರದಿಂದ ಒಟ್ಟು ಹನ್ನೆರಡು ಸಾವಿರ ರೂಪಾಯಿ ಟನ್ಗೆ ನಿಗದಿ ಮಾಡಿ ಇವತ್ತೇನು ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿನ ಆಂಧ್ರ ಸರ್ಕಾರ ಆದೇಶ ಹೊರಡಿಸಿದೆ ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರವು ಸಹ ಎಚ್ಚೆತ್ಕೋಬೇಕು ನಮ್ಮಲ್ಲಿ ಕಾರ್ಖಾನೆ ನಿಲ್ಲದೆ ಇರತಕ್ಕಂಥ ಕಾರಣದಿಂದ ನಾವು ಚಿತ್ತೂರಿನ ಕಾರ್ಖಾನೆಗಳಿಗೆ ನಮ್ಮ ಮಾವಿನಗಾಯ ಸರಬರಾಜು ಮಾಡಬೇಕಾಗಿರೋದ್ರಿಂದ ಒಂದು ಟನ್ನಿಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಟ್ರಾನ್ಸ್ಪೋರ್ಟ್ ಕಾಸ್ಟು ಹೆಚ್ಚಿಗೆ ಆಗುತ್ತೆ ಆದ್ದರಿಂದ ನಮಗೆ ಕನಿಷ್ಠ ಹದಿನೈದು ಸಾವಿರಗಳ ರೂಪಾಯಿಗಳ ಬೆಂಬಲದಲ್ಲಿನ ಒಂದು ಟನ್ಗೆ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡುವ ಸಲುವಾಗಿ ನಿರಂತರವಾಗಿ ಒಂಬತ್ತು ದಿನಗಳಿಂದ ನಾವು ಏನು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ರಸ್ತೆ ತರೆ ಮಾಡಿದ್ವಿ ಎರಡನೇ ತಾರೀಕು ಮೂರನೇ ತಾರೀಕು ತಾಲೂಕು ದಂಡಾಧಿಕಾರಿಗಳು ಮತ್ತು ಎ ಸಿ ಮೇಡಮ್ ಅವ್ರ ಜೊತೆ ತಾಲೂಕು ಕಚೇರಿಯಲ್ಲಿ ಸಭೆ ನಡೆಸಿ ಅವ್ರಿಗೂ ಸಹ ಮನವಿ ಪತ್ರಗಳನ್ನು ಕೊಟ್ಟಿ ಮತ್ತೆ ಐದನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಜಿಲ್ಲಾಧಿಕಾರಿಗಳು ಸಭೆ ಕರೆದಿದ್ರು ಅವತ್ತು ಮನವಿಯನ್ನು ಕೊಟ್ಟಿ ಸುಮಾರು ಶುಕ್ರವಾರ ಶನಿವಾರದೊಳಗೆ ನಾನು ಸರ್ಕಾರದ ಜೊತೆ ಮಾತಾಡಿ ನಮಗೆ ನೆಮ್ಮ ಬೆಲೆಯನ್ನು ಬರುವಂತೆ ನಾವು ಅದರ ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ ಸರ್ಕಾರದಿಂದ ಘೋಷಣೆ ಮಾಡುವಂತೆ ಮಾಡಿಸ್ತೀವಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳು ನಮಗೆ ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳ ಸಭೆಯನ್ನು ಸಹ ನಾವು ನಾವು ನೀವು ಶನಿವಾರದೊಳಗಡೆ ನಮಗೆ ಡಬಲ್ ಬೆಲೆ ಘೋಷಣೆ ಆಗ್ತಿದ್ದರೆ ಸೋಮವಾರ ದಿನ ಬಂದ್ ಮಾಡ್ತೀವಿ ಅಂತೇಳಿ ನಾವು ತಿಳಿಸ್ಬಿಟ್ಟು ಬಂದಿದ್ವಿ ಆದರೆ ನಂತರ ಶನಿವಾರ ಇಲ್ಲ ಭಾನುವಾರ ಎಸ್ ಪಿ ಕಚೇರಿಯಿಂದ ಫೋನ್ ಮಾಡಿ ಸೋಮವಾರ ಮತ್ತು ಮಂಗಳವಾರ ಇನ್ನು ಎರಡು ದಿನಗಳ ಕಾಲಾವಕಾಶ ಬೇಕು ವರ್ಕಿಂಗ್ ಡೇಸು ಶನಿವಾರ ಭಾನುವಾರ ಎರಡು ದಿನ ರಜೆ ಇದ್ದಿದ್ದ ಕಾರಣದಿಂದ ದಯವಿಟ್ಟು ಇನ್ನೆರಡು ದಿನ ನಿಮ್ಮ ಬಂಧನ ನಿಮ್ಮ ಶ್ರೀಕನ್ನು ಮುಂದೂಡಿ ನಮ್ಗೆ ಎರಡು ದಿನಗಳ ಕಾಲಾವಕಾಶ ಕೊಡಿ ಬೆಂಗಳೂರಿನಲ್ಲಿ ಸರ್ಕಾರದ ಜೊತೆ ಮಾತಾಡಿ ಕೊಡ್ತೀವಿ ಅಂತೇಳಿ ಆ ವಿಶ್ವಾಸವನ್ನು ತುಂಬಿದ್ರು ಆದರೆ ಅದು ಆಗಲಿಲ್ಲ ಆದ್ದರಿಂದ ಇಲ್ಲ ಸಲ್ಲದ ಮನಸ್ಸಿನಿಂದ ಇವತ್ತು ನಾವು ರೀತಿಯ ಹೋರಾಟಕ್ಕೆ ಮುಂದಾಗಬೇಕಾಗಿದೆ ಜಿಲ್ಲಾಧಿಕಾರಿಗಳು ನಿನ್ನೆ ಆಂಧ್ರ ಪ್ರದೇಶದ ಜಿಲ್ಲಾಧಿಕಾರಿಗಳ ಜೊತೆಯನ್ನ ಜೊತೆಯಲ್ಲಿ ಮಾತಾಡಿ ನಮ್ಮ ಗಡಿಯನ್ನು ಕ್ಲೋಸ್ ಮಾಡಿದ್ರು ಬಂದಿಗಳನ್ನು ಹಾಕಿ ನಮ್ಮ ಮಾವಿನ ಕೈಯನ್ನು ತಗೊಳ್ಳಲ್ಲ ಅಂತೇಳಿ ಏನು ನ್ಯೂಸು ಸುದ್ದಿ ಹಿಡಿತು ಅದರ ಸಲುವಾಗಿ ಜಿಲ್ಲಾಧಿಕಾರಿಗಳು ಆಂಧ್ರ ಚಿತ್ತೂರು ಜಿಲ್ಲಾಧಿಕಾರಿಗಳನ್ನು ಮಾತಾಡಿ ಅದನ್ನು ಬಗೆಹರಿಸಿದ್ದೀವಿ ಅಂತೇಳಿ ದೂರವಾಣಿ ಮುಖಾಂತರ ಜಿಲ್ಲಾಧಿಕಾರಿಗಳು ನನ್ನ ತಿಳಿಸಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಸಹ ತಿಳಿಸ್ತಾ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳು ಸರ್ಕಾರ ಮಟ್ಟದಲ್ಲಿ ನಾವು ತಗೊಂಡೋಗಿದ್ದೀವಿ ನಿಮಗೆ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ ಅಂತ ವಿಶ್ವಾಸ ಹೇಳಿದರು ಆದರೂ ಇವತ್ತು ನಾವು ಕಾಯುವಂತ ಪರಿಸ್ಥಿತಿ ಇಲ್ಲ ಈ ಅತಿ ಶೀಘ್ರದಲ್ಲೇ ಬೆಂಬಲದಲ್ಲಿ ಬೇಕಾಗಿದೆ ಮಾಮೂಲುಗಾಗಿ ತೋಟಗಳಲ್ಲಿ ಕೊಳೆತ ಇದೆ ಮಚ್ಚರೋಗ ಬಂದಿದೆ ನೀರಿನ ಜಾಸ್ತಿ ಆಗಿ ಮಳೆ ಜಾಸ್ತಿ ಆದ ಕಾರಣ ಆದ್ದರಿಂದ ಈಗ ಕೂಡಲೇ ಇಮಿಡಿಯೇಟ್ ಆಗಿ ನಾವು ಇವಾಗ ಆರ್ವೆಸ್ಟ್ ಮಾಡಲೇಬೇಕಾಗಿರೋದ್ರಿಂದ ದಿನ ದಿನ ಹಿಂದೆ ಆಗ್ತಾ ಹೋದ್ರೆ ಆಗಲ್ಲ ಸರ್ಕಾರಕ್ಕೆ ಬಿಸಿಗುಡಿಸುವಂತ ಖರ್ಚು ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ರೈತರೆಲ್ಲ ಬೀದಿಗೆ ಬಂದು ಇವತ್ತು ಹೋರಾಟಗಾರರನ್ನ ಸಂಪರ್ಕಿಸಿದಂತ ಸಂದರ್ಭದಲ್ಲಿ ಇವತ್ತು ರೈತರು ಹೋರಾಟಗಾರರು